Rajajinagar West of Chord Road Modi ರಸ್ತೆಯಲ್ಲಿ ಶ್ರೀ ಜಗಜ್ಯೋತಿ ಬಸವೇಶ್ವರರ ಪುತ್ಥಳಿ ಅನಾವರಣ ಸಮಾರಂಭ ಮತ್ತು ಮಾತೆಂಬುದು ಜ್ಯೋತಿರ್ಲಿಂಗ ಕೃತಿ ಬಿಡುಗಡೆ ಸಮಾರಂಭ. ದಿವ್ಯ ಸಾನ್ನಿಧ್ಯ ಜಗದ್ಗುರು ಶ್ರೀ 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 ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು, ಪರಮಪೂಜ್ಯ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮಿಗಳು, ಜಗದ್ಗುರು ಡಾಕ್ಟರ್ ಮಾತೆ ಗಂಗಾದೇವಿಯವರು, ಶಿವಸಿದ್ದೇಶ್ವರ ಸ್ವಾಮೀಜಿಯವರು, ಮಾಜಿ ಮುಖ್ಯಮಂತ್ರಿಗಳಾದ ಬಿಸಿ ಯಡಿಯೂರಪ್ಪನವರು, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು, ಶಾಸಕರಾದ ಎಸ್ ಸುರೇಶ್ ಕುಮಾರ್, ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ, ಸಚಿವರುಗಳಾದ ಎಂಬಿ ಪಾಟೀಲ್, ಈಶ್ವರ್ ಖಂಡ್ರೆಯವರು, ಶಾಸಕರಾದ ಕೆ ಗೋಪಾಲಯ್ಯ, ಮಾಜಿ ಸಚಿವ ಎಚ್ಎಂ ರೇವಣ್ಣ, ವಿಧಾನ ಪರಿಷತ್ ಸದಸ್ಯ ಪುಟ್ಟಣ್ಣ, ಬಸವ ಪುತ್ತಳಿ ಪ್ರತಿಷ್ಠಾಪನಾ ಸಮಿತಿ ಅಧ್ಯಕ್ಷರಾದ ಸಿ ಸೋಮಶೇಖರ್, ಸಂಚಾಲಕರಾದ ಎಚ್ಆರ್ ಮಲ್ಲಿಕಾರ್ಜುನಯ್ಯ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ನಗರಾಧ್ಯಕ್ಷ ನವೀನ್ ಕುಮಾರ್ ಬಿಡದಿಯವರು ಪುತ್ತಳಿ ಅನಾವರಣ ಮಾಡಿದರು. ಮಾಜಿ ಮಹಾಪೌರರಾದ ಶ್ರೀಮತಿ ಗಂಗಾಂಬಿಕೆ ಮಲ್ಲಿಕಾರ್ಜುನರವರು, ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ಜಿ ಕೃಷ್ಣಮೂರ್ತಿರವರಿಗೆ ಸನ್ಮಾನಿಸಲಾಯಿತು. ಶ್ರೀ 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 ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ಮಾತನಾಡಿ, ಬಸವೇಶ್ವರ ನಗರದಲ್ಲಿ ಬಸವೇಶ್ವರ ಪುತ್ಥಳಿ ಸ್ಥಾಪನೆಯಾಗಿರುವುದು ಅರ್ಥಪೂರ್ಣವಾಗಿದೆ. ಬಸವಣ್ಣನವರ ಕಲ್ಯಾಣವಾಗಲಿ, ಆಶೀರ್ವಾದ ನೀಡಿದರು. ಡಿಕೆ ಶಿವಕುಮಾರ್ ಅವರು ಮಾತನಾಡಿ, ಹೊಸ ಬೆಂಗಳೂರು, ಐದು ಬೆಂಗಳೂರು ಮಾಡಿದ್ದೇವೆ. ಜನರಿಗೆ ಉತ್ತಮ ಆಡಳಿತ ವ್ಯವಸ್ಥೆ ಮಾಡಬೇಕೆಂದು ಮಾಡಲ ಸಾಧನೆಗಳು ನಿಲ್ಲುತ್ತದೆ. ರಾಜಾಜಿನಗರ ನನಗೆ ಹಳೆಯ ನಂಟು ಇದೆ. ಜನನ ಉಚಿತ, ಸಾವು ಖಚಿತ, ಯಾವುದು ಶಾಶ್ವತವಲ್ಲ. ನಾವು ಮಾಡಿದ ಕೆಲಸ ಶಾಶ್ವತವಾಗಿ ಉಳಿಯುತ್ತದೆ. ಕೊಟ್ಟ ಮಾತು ಉಳಿಸಿಕೊಂಡರೆ ಮಾತ್ರ ರಾಜಕೀಯದಲ್ಲಿ ಉಳಿಯಲು ಸಾಧ್ಯ. ಬಸವೇಶ್ವರ ಒಂದೇ ಜಾತಿ ಸೀಮಿತವಾಗಿಲ್ಲ, ಸಾಂಸ್ಕೃತಿಕ ನಾಯಕರಾಗಿದ್ದಾರೆ. ದೇಹಕ್ಕೆ ಬಡತನ ಬರುವುದಿಲ್ಲ, ಮನಸ್ಸಿಗೆ ಬಡತನ ಬರುತ್ತೆ. ಶ್ರೀ ಬಸವೇಶ್ವರರ ಆಚಾರ ವಿಚಾರ ಅಳವಡಿಸಿಕೊಂಡು ಹೋಗಬೇಕೆಂದು ಹೇಳಿದರು. ಮಾಜಿ ಉಪಮಹಾಪೌರರುಗಳಾದ ರಂಗಣ್ಣ, ಬಿಎಸ್ ಪುಟ್ಟರಾಜು, ಮಾಜಿ ಪಾಲಿಕೆ ಸದಸ್ಯರುಗಳಾದ M Shivaraju, S Keshavamurthy, HR Krishnappa, Deepa Nagesh ರವರು ಉಪಸ್ಥಿತರಿದ್ದರು.
ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ನಮ್ಮ ಸಿದ್ಧಗಂಗಾ ಶ್ರೀಗಳು ಕೂಡ ವೇದಿಕೆಯಲ್ಲಿದ್ದಾರೆ ಮತ್ತು ನಮ್ಮ ಪರಮ ಪೂಜ್ಯ ಜಗದ್ಗುರು ಶ್ರೀಮಾತೆ ಗಂಗಾಂಬಿಕೆ ದೇವಿ ಕೂಡ ವೇದಿಕೆಯಲ್ಲಿದ್ದಾರೆ. ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಗೌರವ ನಾಯಕರಾದಂತಹ ಶ್ರೀ ಯಡಿಯೂರಪ್ಪನ ಸಾಹೇಬರು ಕೂಡ ವೇದಿಕೆಯಲ್ಲಿದ್ದಾರೆ. ನಮ್ಮ ಈಶ್ವರ್ ಖಂಡ್ರೆ ಸಾಹೇಬರು ಕೂಡ ಇದ್ದಾರೆ. ಮಿತ್ರ ಸುರೇಶ್ ಕುಮಾರ್ ಅವರು ಕೂಡ ಇದ್ದಾರೆ.
ನಮ್ಮ ಗೋಪಾಲಯ್ಯನವರು, ಮಾಜಿ ಮಂತ್ರಿಗಳು, ಪುಟ್ಟಣ್ಣವರು ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರು, ಹಾಗೆ ಈ ಒಂದು ನಮ್ಮ ಸುರೇಶ್ ಕುಮಾರ್ ಅವರು ಹೇಳ್ದಂಗೆ ಈ ಒಂದು ರೇವಣ್ಣವರು ಇದ್ದಾರಲ್ಲ, ಇಲ್ಲ ಒಂದು ನಮ್ಮ ಎಚ್ ಎಂ ರೇವಣ್ಣವರು ಮಾಜಿ ಮಂತ್ರಿ, ಅವರು ಇಲ್ಲೇ ಇದೇ ಕ್ಷೇತ್ರದಲ್ಲಿ ವಾಸವಾಗಿದ್ದಾರೆ. ಈ ಒಂದು ಪುತ್ಥಳಿಗೆ ಕಾರಣಭೂತರಾದಂತಹ ಸೋದರಿ ಗಂಗಾಂಬಿಕೆಯವರು ಕೂಡ ಇದ್ದಾರೆ. ಇನ್ನು ಬಹಳ ಜನ ಎಲ್ಲ ನಾಯಕರುಗಳೆಲ್ಲ ಕೂಡ ಇದ್ದಾರೆ. ಸೋಮಶೇಖರ್ ಅಲಿಯಾಗಿ ಎಲ್ಲ ಇದಕ್ಕೆ ಮಾಡಿದವರು. ನಾನೇನ್ ಭಾಷಣ ಮಾಡ್ಬೇಕು ಅಂತ ನನಗಿನ್ನ ಅರ್ಥ ಆಗ್ತಾ ಇಲ್ಲ. ಯಾಕೆಲ್ಲ ಹುಡುಗರೆಲ್ಲ ಬಹಳ ಬಿಸಿ ಇದ್ದಾರೆ ಎಲ್ಲ. ಇನ್ನ ಎಲೆಕ್ಷನ್ ಯಾವ್ದು ಬರ್ಲಿಲ್ಲ, ಇನ್ನ ಸ್ವಲ್ಪ ಲೇಟ್ ಆಗ್ತದೆ. ಎಲೆಕ್ಷನ್ ಬರ್ತಾ ಇದೆ ಅಂತ ನಿಮ್ ಕೂಗ್ ನೋಡಿದ್ರೆ ಆಗ್ತದೆ. ಹೊಸ ಬೆಂಗಳೂರು ಐದು ಬೆಂಗಳೂರು ಮಾಡ್ಬಿಟ್ಟಿದ್ದೀನಿ. ನಮ್ ಸುರೇಶ್ ಕುಮಾರ್ ಮನೆ ಮೊಮ್ಮಕ್ಕಳು ಆಚರಣೆ ಮಾಡಿದ್ರು ಬಿಬಿಎಂಪಿ. ಐದು ಬೆಂಗಳೂರಾಗಿ ಇಲ್ಲಿ ಗ್ರೇಟರ್ ಬೆಂಗಳೂರು ಮಾಡಿ ಆಡಳಿತ ಸುಧಾರಣೆ ಆಗ್ಬೇಕು, ಜನರ ಮಧ್ಯೆ ಒಂದು ಆಡಳಿತ ವ್ಯವಸ್ಥೆ ಇರಬೇಕು ಅನ್ನೋ ದೃಷ್ಟಿಯಿಂದ ಪಂಚಾಯತ್ ರಾಜ್ ಮತ್ತು ನಗರ ಪಾಲಿಕೆ ಎಪ್ಪತ್ಮೂರು ಎಪ್ಪತ್ನಾಲ್ಕನೇ ತಿದ್ದುಪಡಿಯ ಚಿಂತನೆ ಅಡಿಯಲ್ಲಿ ಅದಕ್ಕೆ ವಿಂಗಡಣೆಯನ್ನು ಮಾಡಿದ್ದೇವೆ. ಬೇಕಾದಷ್ಟು ಟೀಕೆಗಳು ಬರ್ತದೆ. ಟೀಕೆಗಳು ಈ ರಸ್ತೆ ಇಂಚು ಇಂಚು ನನಗೆ ಗೊತ್ತು. ನಾನು ಇಲ್ಲೇ ವಿದ್ಯಾವರ್ಧಕ ಇದು ನ್ಯಾಷನಲ್ ಎನ್ ಪಿ ಎಸ್ ಸ್ಕೂಲಲ್ಲಿ ಆರನೇ ಕ್ಲಾಸ್ ವರೆಗೂ ಓದ್ತಾ ಇದ್ದೆ. ಇಲ್ಲೇ ಐದು ಬುಕ್ಸ್ ಇದೆ ಎನ್ ಪಿ ಎಸ್ ವರೆಗೂ. ಎನ್ ಪಿ ಎಸ್ ಸ್ಕೂಲಲ್ಲಿ ಗೋಪಾಲ್ ಕೃಷ್ಣ ಟಿ ಸಿ ಕೊಟ್ಟು ಕಳಿಸ್ಬಿಟ್ರು. ಆಮೇಲೆ ಕಾರ್ಮಲ್ ಸ್ಕೂಲ್ ಸೇರ್ಕೊಂಡೆ. ಆಮೇಲೆ ಹೈಸ್ಕೂಲ್ಗೆ ಗೋಪಾಲ್ ಕೃಷ್ಣ ಸೀಟ್ ಕೊಡ್ಲಿಲ್ಲ, ವಿದ್ಯಾವರ್ಧಕ ಸಭೆಗೆ ಹೋಗಿ ಸೇರ್ಸಿದ್ರು ಅವತ್ತು ದೇವರಾಜ ಅರಸು. ಹಂಗೆ ಈ ರಾಜಾಜಿನಗರದ ಅರ್ಧ ಗಲಿ ಗಲಿನೂ ಕೂಡ ನನಗೆ ಅರಿವಿದೆ. ಬಹಳ ಪ್ರೀತಿಯಿಂದ ಇದ್ದೇನೆ. ಸಾತ್ತೂರು ವಿಧಾನಸಭಾ, ಕನಕಪುರ ವಿಧಾನಸಭಾ ಕ್ಷೇತ್ರ ಪದವಿ ಕೂಡ ಈಗೂ ನನಗೆ ಸಾವಿರಾರು ಜನ ಬಾಲ್ಯ ಸ್ನೇಹಿತರು ಕೂಡ ಇವತ್ತಿದ್ದಾರೆ. ಆ ಅಭಿಮಾನದಲ್ಲಿ ಎಲ್ಲ ಕಿರಿಸ್ತಾ ಇದ್ದಾರೆ. ಬಹಳ ಸಂತೋಷ ಇದೆ. ಇವತ್ತು ಬಸವಣ್ಣವರ ಪುತ್ಥಳಿ, ಬಸವಣ್ಣವರ ಪುತ್ಥಳಿ ಇವತ್ತು ಗಂಗಾಂಬಿಕೆಯವರು ನಮ್ಮ ಸುರೇಶ್ ಕುಮಾರ್ ಅವರ ಸಹಕಾರದಿಂದ ಇಲ್ಲಿ ಪ್ರಾರಂಭವನ್ನ ಮಾಡಿದ್ದಾರೆ. ನಾನು ಸನ್ಮಾನ ಸಮಾರಂಭದಲ್ಲಿ ಅವರಿಗೆ ನೆನೆಸ್ಕೊಳ್ತಾ ಇದ್ದೆ. ಇದಕ್ಕಿಂತ ಮುಖ್ಯವಾಗಿ ಗಂಗಾಂಬಿಕೆಯವರ ಅವಧಿಯಲ್ಲಿ ಬಸವೇಶ್ವರ ಸಗದ ಸರ್ಕಲ್ನಲ್ಲಿ ವಿಧಾನಸೌಧದ ಪಕ್ಕದಲ್ಲಿ ಮಾಡಿದಂತ ಆ ಒಂದು ಐತಿಹಾಸಿಕವಾದಂತ ಪುತ್ಥಳಿಗೆ ನಾನು ಅವ್ರಿಗೆ ಯಾವಾಗಲೂ ಕೂಡ ಅದನ್ನ ನೋಡಿದಾಗೆಲ್ಲ ಅವ್ರನ್ನ ನೆನೆಸ್ಕೊಳ್ತಾ ಇರ್ತೀನಿ, ಅಭಿನಂದಿಸ್ತಾ ಇರ್ತೀನಿ.